ನಮ್ಗೆ ಯಾರೂ ರಕ್ಷಣೆ ಕೊಡ್ತಾ ಇಲ್ಲ. ನಮಗೆ ಅದ್ರ ಸರ್ಕಾರದವ್ರು ಬಂದು ನಮಗೆ ಇಸ ಕೊಟ್ಟವ್ರು ಸಾಕು ಅಷ್ಟೇ. ಆಮೇಲೆ ನಮಗೆ ಇಲ್ಲಿ ಮಕ್ಕಳು ಮರಿಗೂ ಓಡಾಡಕ್ಕೆ ಬಿಡ ಬಿಡೋದಿಲ್ಲ, ಆ ಥರ ಹಿಂಸೆ ಕೊಡ್ತಾ ಇದ್ದಾರೆ ನಮಗೆ.
ನಮ್ಮ ತಾತನ ಕಾಲದಿಂದ ಇಲ್ಲೇ ಬದುಕ್ತೇವೆ ನಾವು, ಈ ಥರ ಇರಲಿಲ್ಲ. ಈಗ ಬಹಿಷ್ಕಾರ ಕೊಟ್ಟು ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ.
ಇಪ್ಪತ್ತೊಂದು ಇಪ್ಪತ್ತು ನಾಲ್ಕು ದಿವಸ ಆಯ್ತು ಇವತ್ತಿಗೆ ಬಹಿಷ್ಕಾರ ಕೊಟ್ಟಿದ್ದಾರೆ. ನಾವು ಯಾರ ಹತ್ರ ಮಾತಾಡಂಗಿಲ್ಲ, ಹೊರಗಡೆ ಹೋಗಂಗಿಲ್ಲ. ನಾನೊಬ್ಬ ಜನಪ್ರತಿನಿಧಿ ಆದರೂ ಯಾರ ಸಂಪರ್ಕದಲ್ಲಿ ಇಲ್ಲ. ಈಗ ಗ್ರಾಮ ಸುಧಾರಣೆ ಕಮಿಟಿಯಲ್ಲಿ ಏನು ನಡೀತಾರೆ, ಅಧ್ಯಕ್ಷ ಸೆಕ್ರೆಟರಿ ಏನಿಲ್ಲ, ಅವ್ರು ಕೈಗೊಂಬೆ ಆಗಿದ್ದಾರೆ. ಇವರು ನಾಲ್ಕೈದು ಜನ ಹೇಳೋದನ್ನ ಕೇಳ್ಕೊಂಡು ಮಾತ್ರ ಅವರು ಈಗ ರಬ್ಬರ್ ಸ್ಟಾಂಪ್ ತರ ಆಗ್ಬಿಟ್ಟಿದ್ದಾರೆ.
ಯಾ- ಏನು?
ಗೋಪಾಲಕೃಷ್ಣ ಅಭಿಮಾನಿನೇ. ಆ ಗಾಡಿಯಲ್ಲಿ ಜಿ ಕೆ ಬಿ ಅಂತ ಇದೆ ನೋಡಿ, ಅದ್ರ ಮೇಲೆ ಹೊಡೆದವರು.
ಊರಲ್ಲಿ ಊರಾಗ ಒಬ್ರು ಮಾತಾಡೋದಿಲ್ಲ ನಮ್ಮ ಕೈ, ಮಾತಾಡ್ಬೇಡ್ರಿ ಅಂತ ಮಾತಾ ಮಾತಾಡ್ತಾ ಇಲ್ಲ.
ಏನು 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 ಮಾಡಿದ್ದಾರೆ? ದಂಡ ಗಿಂಡ ಹಾಕಿದಾರಾ?
ದಂಡ ಹಾಕಾಕ್ತೀವಿ ಅಂದ್ರೂ ಹಾಕಲ್ಲ.
ಹಾಂ
ದಂಡ ಹಾಕ್ತಾರೆ. ಏನು ಐದು ಸಾವಿರ ರೂಪಾಯಿ ದಂಡ ಹಾಕಿ ಹಾಕ್ತೀವಿ ಅಂತ ಹಾಕಿದ್ದಾರೆ, ನಾವು ಕೊಡಲ್ಲ.
ಐದು ಸಾವಿರ ರೂಪಾಯಿ ದಂಡ ಹಾಕ್ತಾರೆ.
ಹಾಂ ಏನು
ಈಗ ನಿಮ್ಮ ಊರಲ್ಲಿ ಯಾರು ಮಾತಾಡ್ತಿಲ್ಲ?
ಯಾರು ಮಾತಾಡ್ತಿಲ್ಲ ನಮ್ಮ ಕೈ.
ನಿಮ್ಗೆ ಬಹಿಷ್ಕಾರ ಹಾಕ್ಯಾರ?
ಹಾಂ, ಬಹಿಷ್ಕಾರ ಹಾಕ್ಯಾರ.
ಮಾತಾಡಿದ್ರ ಹತ್ರ ಏನ್ ಮಾಡ್ತಾರೆ? ಮಾತಾಡಿ
ಮಾತಾಡಿದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ದಂಡ ಹಾಕ್ತೀವಿ ಅಂತ ಹೇಳ್ಯಾರಂತೆ.
ಊರೆಲ್ಲ ಯಾರು ಯಾರಂಗ ಹಾಕಿರೋದು? ಯಾರ್ಯಾರು?
ಅವ್ರ ಹೆಸರು ನಮಗೆ ಗೊತ್ತಿಲ್ಲ, ಒಟ್ಟು ಕಮಿಟಿಯರು.
ಯಾವ ಕಮಿಟಿಯವರು?
ಗ್ರಾಮದ ಕಮಿಟಿಯರು ಕಮಿಟಿಯರು ಹಾಕ್ಯಾರ.
ಹಾಂ, ಈ ಸರ್ಕಾರಿ ಅಧಿಕಾರಿಗಳಿಗೆ ನೀವು ತಿಳಿಸಿದ್ರಾ ಈ ವಿಚಾರದಲ್ಲಿ?
ತಿಳಿಸಿ.
ತಿಳಿಸು.
ಆ, ಏನು ನಿಮಗೆ ಇದು ಮಾಡಿ
ಏನು ರಕ್ಷಣೆ ಕೊಡಲಿಲ್ಲ.
ಪ್ರಶ್ನೆ ಕೊಡೋದಲ್ಲ ಅವರು.
ಹ್ಞೂ ಈ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ನಾವೀಗ ಇನ್ನೇನು ರಕ್ಷಣೆ ಇಲ್ಲ ಅಂದ್ರೆ ಅವರೇ ವಿಷ ಕೊಟ್ಬಿಡ್ಲಿ.
ಅಲ್ಲ, ಮತ್ತೆ ನಮಗೆ
ನಮ್ಮ ಮನೆತನ ಪೂರ್ತಿ ವಿಷ ಕೊಟ್ಟು ಕೊಟ್ಬಿಟ್ಟು ನಾವು ದಯಾಮರಣ ಆಗಿ ಹೋಗ್ಬಿಡ್ತೀವಿ.
ಸಿದ್ಧ ಸಿದ್ಧ
ಸ್ವಲ್ಪ ನೆಮ್ಮದಿಯಿಂದ ನಿಮಗೆ ಇಲ್ಲಿ
ಅವ್ರಿಗೆ ಅಷ್ಟೆಲ್ಲ ಅಷ್ಟಿಗೂ ಹಂಚಿದ ಹಂಚಾರಪ್ಪ ಜಾಗನ. ನಮಗೆ ನಮ್ಮ ಮೇಲೆ ಅಷ್ಟು ದೌರ್ಜನ್ಯ ಮಾಡ್ಬೇಕು ಅಂದ್ರೆ ಏನು ಕಂಡಾರ ನಮ್ಮಿಂದ ಅವರು? ಮನೆ ಕಟ್ಟಕ್ಕೆ ಲೆವೆಲ್ ಮಾಡಿಸಿದಂತ ಜಾಗ ಕಸ್ಕೊಂಡ್ರಲ್ಲ ನಮಗೆ.
ಅದೇ.
ನಾವೇನು ಮಾಡ್ಬೇಕೀಗ? ಒಂದು ವರ್ಷದಿಂದ ನನ್ನ ಮಗನ್ನ ಈ ಬದುಕಕ್ಕೂ ಬಿಡೋದಿಲ್ಲ, ಇರೋಕ್ಕೂ ಬಿಡೋದಿಲ್ಲ, ಆ ಥರ ಮಾಡ್ತಾ ಇದ್ದಾರೆ. ಆಮೇಲೆ ನಮಗೆ ಇಲ್ಲಿ ಮಕ್ಕಳು ಮರಿಗೂ ಓಡಾಡಕ್ಕೆ ಬಿಡ ಬಿಡೋದಿಲ್ಲ, ಆ ಥರ ಹಿಂಸೆ ಕೊಡ್ತಾ ಇದ್ದಾರೆ ನಮಗೆ. ನಾವು ಹೆಂಗೆ ಬದುಕಬೇಕು ಅನ್ನೋದು ಗೊತ್ತಿಲ್ಲ ಸ್ವಾಮಿ. ಆ ಥರ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ನಮಗೊಂದು ಜಾಗ ಕೊಡ್ತೀವಿ ಅಂತ ಹೇಳಿ ಮನೆ ಕಟ್ಟಕ್ಕೆ ಜಾಗ ಹೋಗಿ ದುಡ್ಡು ಇಸ್ಕೊಂಡು ನಾಲ್ಕು ಸಾವಿರ ರೂಪಾಯಿ ಇಸ್ಕೊಂಡು ಆ ಜಾಗ ಕೊಟ್ಟಾರೆ. ಆದ್ರೂ ಕೊಡೋದಿಲ್ಲ ಅಂತ ಹಿಂದಕ್ಕೆ ಇಸ್ಕೊಂಡ್ರು ನಮಗೆ. ನಾವು ಹೆಂಗಿರ್ಬೇಕು? ಇದಿಷ್ಟು ಜಾಗದ ನಾವು ಹೆಂಗೆ ಮಾಡ್ಕೊಂಡಿರ್ಬೇಕು? ನಾವು ಹೆಂಗೆ ಮನೆ ಮಠ ಮಾಡ್ಕೊಂಡಿರ್ಬೇಕು? ನನ್ನ ಮಗನಿಗೆ ಈ ಥರ ಗೋಳು ಕೊಡ್ತಾ ಇದ್ದಾರಲ್ಲ ನಮ್ಮ ನಮಗೆ ನಮ್ಮನ್ನು ಹಾಳು ಮಾಡಾಕಿದ್ದಾರಲ್ಲ, ಏನು ಮಾಡಬೇಕು? ಈಗ ಎರಡು ವರ್ಷದ ದಿನ ಆತು ಇದೇ ಥರ ಮಾಡಾಕಿದ್ದಾರೆ.
ಯಾರು ರಕ್ಷಣೆ ಕೊಡ್ತಿಲ್ಲ, ವಿಷ ಕೊಟ್ಬಿಡ್ಲಿ.
ನಮಗೆ ನಮ್ಗೆ ಯಾರೂ ರಕ್ಷಣೆ ಕೊಡ್ತಾ ಇಲ್ಲ. ನಮಗೆ ಅದ್ರ ಸರ್ಕಾರದವ್ರು ಬಂದು ನಮಗೆ ಇಸ ಕೊಟ್ಟವ್ರು ಸಾಕು ಅಷ್ಟೇ. ನಮ್ಮ ಬದುಕಕ್ಕೂ ಬಿಡೋದಿಲ್ಲ, ನಮ್ಮನ್ನ ಇರೋಕ್ಕೂ ಬಿಡೋದಿಲ್ಲ, ಆ ಥರ ಮಾಡ್ತಾ ಇದ್ದಾರೆ ನಮಗೆ.
ನಮ್ಮ ತಾತನ ಕಾಲದಿಂದ ಇಲ್ಲೇ ಬದುಕ್ತೇವೆ ನಾವು, ಈ ಥರ ಇರಲಿಲ್ಲ. ಈಗ ಬಹಿಷ್ಕಾರ ಕೊಟ್ಟು ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ ಊರನ್ನು ಕೆಲವೇ ಜನ.
ಈಗ ಅದಕ್ಕೆ ಪ್ರಶ್ನೆ ಬಂದರೆ ಒಂದೊಂಟು ಬಂದಿದೆ.
ಬಗರ್ಕುಂ ಸಾಂಖ್ಯಾನ ಆಗಿತ್ತು ನಮಗೆ. ಅದ್ರ ಪರವಾಗಿ ಇವರೆಲ್ಲ ಸೇರ್ಕೊಂಡು ಇದನ್ನ ಅರಣ್ಯ ರಕ್ಷಣೆ ಮಾಡಬೇಕು ಅಂತೇಳಿ ಗುಂಡಾಗಿರಿ ಮಾಡಿ ನಾವು ಹೋಗಿ ತಡೆದೆವು. ತಹಸೀಲ್ದಾರಿಂದ ಕೇಸ್ ಹಾಕಿದ್ರು ನಮಗೆ ಅನಾವಶ್ಯಕ.
ಹ್ಞೂ ಹ್ಞೂ
ನಮಗೆ ನಲವತ್ತೈವತ್ತು ವರ್ಷ ಆಗೈತಿ ಮಂಜೂರಾಗಿ, ಅದು ಸಾಗುವಳಿ ಚೀಟಿ ಕೊಟ್ಟಲಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ತಥಾಸ್ಥಾನ ಬಂದಿದ್ದಾರೆ, ಅನು ಕಲ್ಟಿವೇಟ್ರ್ ಮಾಡಿದ್ವಿ ರೀ, ಅಂತಂದು ಅಗಳ ಹೊಡೆದಿದ್ದಾರೆ.
ನಿಮ್ಮ ಅನುಬಂಧನಲ್ಲೇ ಇತ್ತಾ? ಹ್ಞೂ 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 ಹ್ಞೂ
ಈಗ ಅಗಳ ಹೊಡೆದ್ಮೇಲೆ ನಾವು ಹೋಗಲ್ಲ ಅಲ್ಲಿ.
ಹ್ಞೂ
ಭಾರಿ ವರ್ಷದಿಂದ ನಾವು ಅನುಭವ ಮಾಡ್ತಾನೆ ಇದ್ದೀವಿ. ಒಂದು ವರ್ಷ ಬಿಟ್ಟರೆ ಕಾಡು ಬೆಳೆದು ಬಿಡ್ತದೆ ಅದು.
ನಿಮಗೆ ಜಮೀನಿಗೆ ಹೋಗಕ್ಕೆ ಯಾರು ಹೆದರಿಕೆ ಹೆದರಿಸ್ತಾ ಇದಾರಾ ನಿಮಗೇನು?
ಬೆದರಿಕೆ ಹಾಕ್ತಾರೆ, ನಾವು ಹೊರಗೊಂಡ ಸ್ಥಿತಿಯಲ್ಲಿಲ್ಲ.
ಹ್ಞೂ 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 ಹ್ಞೂ
ಮೊನ್ನೆ ಕಾ ಫ್ಯಾನು ಪುಡಿ ಮಾಡಿಬಿಟ್ಟಾರೆ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಗನ ಹಿಡ್ಕೊ ಹೊಡೆದ್ರು.
ಹ್ಞೂ ಹ್ಞೂ
ಫ್ಯಾಕ್ಟ್ರಿ ತಂದು ಹುಡ್ತಾ ಇದ್ದಾರೆ ಇವತ್ತು.
ಇಂಥವೇ ಗುಂಡಾಗಿರಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಊರಾಗ ಯಾವ ಇದ್ದಾನೆ ಕರ್ಕೊಬ ಅಂತಾರೆ ಹೊಡಿಯರು.
ಹ್ಞೂ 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 ಹ್ಞೂ
ನಮ್ಮನ್ನು ಹೊಡಿತಾರಲ್ಲ, ಊರಾಗ ಯಾವ ಇದ್ದಾನೆ ನಿಮಗೆ ಕರ್ಕೊಬರ್ರಿ ಅಂತಾರೆ.
ಹ್ಞೂ ಹ್ಞೂ
ಊರಲ್ಲಿ ಬಹಿಷ್ಕಾರ ಕೊಟ್ಟಿದ್ದಾರೆ, ಯಾರು ಬರ್ತಾರೆ ನಮಗೆ? ಬಂದರೆ ಐದು ಸಾವಿರ ರೂಪಾಯಿ ದಂಡ ಅಂತಾರೆ.
ಹ್ಞೂ
ಕೋರ್ಟ್ ಇತ್ಯರ್ಥ ಆಗೋವರೆಗೆ ಯಾರು ಅಕ್ರಮ ಪ್ರವೇಶ ಮಾಡಂಗಿಲ್ಲ ಅಂತ.
ಭಟ್ರಿಗೆ, ಪೂಜೆ ಮಾಡೋ ಭಟ್ರಿಗೆ ನೀವು ಪೂಜೆ ಮಾಡಬೇಡಿ ಅಂತ ಬಂದು ಹೇಳಿದ್ದಾರೆ ಸೆಕ್ರೆಟರಿ ಅಧ್ಯಕ್ಷ ಅವರಿಗೆ.
ಹ್ಞೂ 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 ಹ್ಞೂ
ಒಂದೊಂಟು ಬಂದಿದೆ.
ಯಾವ ಸೆಕ್ರೆಟ್ರಿ, ಯಾವ ಅಧ್ಯಕ್ಷ,
ಅವನು ಮಾಬ್ಲ ಮಾಬ್ಲ ಸೆಕ್ರೆಟ್ರಿ ಅಲ್ಲಲ್ಲ, ಗ್ರಾಮದ ಸಮಿತಿ ಅಧ್ಯಕ್ಷ.
ಯಾವ ಪಂಚಾಯತಿ ಅಧ್ಯಕ್ಷ? ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಅಧ್ಯಕ್ಷ ಆನಂದ, ಸೆಕ್ರೆಟ್ರಿ ಮಾಬ್ಲ.
ಗಲಾಟೆ ಬರ್ತೀವಿ ಆ ಉದ್ದೇಶಕ್ಕೋಸ್ಕರ ಇದನ್ನ ಕಲ್ಟಿವೇಟ್
ಕಟ್ ಮಾಡ್ಕೊ.
ನಾವು ಹೊರಡ ಕೊಟ್ಟದನ್ನು ವಾಪಸ್ ಕೊಟ್ಟೋದ್ರಿ ಮನೆಗೆ ಬಂದು.
ಹ್ಞೂ ಹ್ಞೂ ಹ್ಞೂ
ದೀಪಾವಳಿ ಹಬ್ಬಕ್ಕೆ ಹೊರಡ ಹಾಕಿದ್ರು ಎರಡೆರಡು ಸಾವಿರ. ಆ ದುಡ್ಡನ್ನು ಕೊಟ್ಟದ್ದು ಮನೆಗೆ ಬಂದು ವಾಪಸ್ ಕೊಟ್ಟೋದ್ರು. ನೀವು ಕೇಸ್ ತಕ್ಕಾಡಿ ಅಂದರೆ ನಾವು ತೆಗಿಯಲ್ಲಪ್ಪ, ಕೋರ್ಟ್ ಆಗೈತಿ ತೆಗಿಯಲ್ಲ ನೀವು. ಆ ಉದ್ದೇಶದಿಂದ ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ.
ಸರ್, ನಿಮಗೆ ಏನು ಆಗಬೇಕಾಗಿದೆ ಈಗ?
ನಮಗೆ ನಮಗೆ ಅಲ್ಲೇನು ಒಂದು ಮೆಟ್ಟು ಜಾಗ ಇಲ್ಲ ಮನೆಯಲ್ಲಿ.
ಹ್ಞೂ
ನಮಗೆ ಇಲ್ಲಿ ಅಳತೆ ಮಾಡಿಕೊಟ್ಟಿದ್ರು ಜಾಗನ, ಅದನ್ನು ನಾವೆಲ್ಲ ದುಡ್ಡು ಖರ್ಚು ಮಾಡಿ ಲೆವೆಲ್ ಮಾಡಿಸಿ ಅದನ್ನೀಗ ಅತಿಕ್ರಮಣ ಮಾಡ್ತಾ ಇದ್ದಾರೆ.
ಹ್ಞೂ
ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಎಲ್ಲರಿಗೂ ಊರಾಗ ಒಂದು ಒಂಬತ್ತು ಜನಿಗೆ ಹತ್ತು ಜನಿಗೆ ಸೈಟ್ ಕೊಟ್ಟಿದ್ರು, ನೂರೈವತ್ತು ಇನ್ನೂರು. ಅದೇ ರೀತಿ ನಮಗೆ ನಮ್ಮ ಕುಟುಂಬಕ್ಕೂ ಕೊಟ್ಟಿದ್ರು. ನಾವು ಅದನ್ನು ಗುಡ್ಡಗಾಡಿತ್ತು, ಅದನ್ನು ಏನು ಮಾಡಿದ್ವಿ ಲೆವೆಲ್ ಮಾಡಿ ನಾನು ಮನೆ ಕಟ್ಟೋಕ್ಕೋಸ್ಕರ ಸಿದ್ಧತೆ ಮಾಡ್ಕೊಂಡೆ. ಸಿದ್ಧತೆ ಮಾಡ್ಕೊಂಡ ಮೇಲೆ ಇವರು ಹೋದ ವರ್ಷ ಒಂದು ಈ ನಮ್ಮವ್ರ ಮೇಲೆ ನಮ್ಮ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಒಂದು ಗಲಾಟೆ ಆಯಿತು. ತಹಶೀಲ್ದಾರರು ಬಂದು ಗಲಾಟೆ ಮಾಡಿಕೋಸ್ಕರ ಇವರೇ ಉದ್ದೇಶಪೂರ್ವಕವಾಗಿ ತ್ರೀ not seven ಹಾಕಿದ್ರು ಅವ್ರ ಮೇಲೆ, ನಮ್ಮ ತಂದೆಯವ್ರ ಮೇಲೆ, ಉಳಿದವ್ರ ಊರಲ್ಲಿ ಒಂಬತ್ತು ಜನರ ಮೇಲೆ.
ಯಾರ ಮೇಲೆ? ಹ್ಞೂ
ಅದನ್ನ ಮೇಲೆ ಅದನ್ನೇ ಬಲಪಡಿಸ್ಕೊಂಡು ಇವ್ರು ನನಗೆ ಅವರು ಸ್ವಲ್ಪ ಹಾರಾಟ ಜಾಸ್ತಿ ಆಗ್ಬಿಡ್ತು ಒಂದು ಕೆಲವೇ ಒಂದು ಏಳೆಂಟು ಜನರದ್ದು ಊರಲ್ಲಿ.
ಹ್ಞೂ ಹ್ಞೂ
ಮತ್ತೆ ಊರಾಗ ಎಲ್ಲರೂ ತೊಂದರೆ ಕೊಡ್ತಲ್ಲ, ಎಂಟರಿಂದ ಹತ್ತು ಜನ ಆ ಥರ ಮಾಡ್ತಾಯಿದ್ರು ಊರಲ್ಲಿ. ಅವರು ಆ ಉದ್ದೇಶ ಏನಂದ್ರೆ ನಮ್ಮನ್ನ ಇಲ್ಲಿಂದ ಬಿಡಿಸ್ಬೇಕು, ನಮ್ಮ ಊರು ಬಿಡಿಸ್ಬೇಕು.
ಹ್ಞೂ
ಅದು ಇದೇ ಈ ಜಾಗದ ವಿಷಯಕ್ಕೆ ಹೋದ ಸರಿ ಎಲ್ಲ ಒನ್ ಆ್ಯಂಡ್ ಟೂ ಬಂದಿತ್ತು, ಎಲ್ಲರೂ ಬಂದಿದ್ರು. ಆವಾಗಲೇ ನಮಗೆ ಗಲಾಟೆ ಎಲ್ಲ ಆಗಿ ನಮ್ಮ ಮನೆಯವ್ರು ಕೇಳಕ್ಕೆ ಬಂದಾಗ ನಮ್ಮ ಮನೆಯವ್ರ ವಿರುದ್ಧ ಎಲ್ಲ ತಲ್ಲಾಡಿ ಪಲಾಡಿ ಅದು ಕೇಸಾಗಿತ್ತು. ಆ ಕೇಸನ್ನು ನೀವು ತಗೊಳ್ಬೇಕಿಲ್ಲ, ನಿಮ್ಮ ಊರಿಂದ ಬಹಿಷ್ಕಾರ ಕೊಡ್ತೀವಿ ಅಂತೇಳಿ ಬಹಿಷ್ಕಾರ ಕೊಟ್ಟಿದ್ದಾರೆ ಆಲ್ರೆಡಿ. ಈಗ ಇಪ್ಪತ್ತೊಂದು ಇಪ್ಪತ್ತು ನಾಲ್ಕು ದಿವಸ ಆಯ್ತು ಇವತ್ತಿಗೆ ಬಹಿಷ್ಕಾರ ಕೊಟ್ಟಿದ್ದಾರೆ. ನಾವು ಯಾರ ಹತ್ರ ಮಾತಾಡಂಗಿಲ್ಲ, ಹೊರಗಡೆ ಹೋಗಂಗಿಲ್ಲ. ನಾನೊಬ್ಬ ಜನಪ್ರತಿನಿಧಿ ಆದರೂ ಯಾರ ಸಂಪರ್ಕದಲ್ಲಿ ಇಲ್ಲ ಈಗ, ಅಷ್ಟು ಆ ಮಟ್ಟಕ್ಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬಟ್ ಇದ್ರ ಮೇಲೆ ಕೋರ್ಟ್ ಸ್ಟೇ ಇದೆ.
ನೀವು ಈ ಭಾಗದಲ್ಲಿ ಯಾವ ಸ್ಥಾನದಲ್ಲಿ?
ನಾನು ಮಡಸೂರು ಒನ್ನು ಈ ಭಾಗದ ಎಲೆಕ್ಟೆಡ್ ಮೆಂಬರ್, ನಾನು ಗ್ರಾಮ ಪಂಚಾಯತ್ಗೆ ಸದಸ್ಯ ನಾನು ಮತ್ತು ಮಾಜಿ ಉಪಾಧ್ಯಕ್ಷ. ಇವರು ಉದ್ದೇಶಪೂರ್ವಕವಾಗಿ ಇವ್ರು ನಮ್ಮ ಮೇಲೆ ಅನಾ ಅನಾಕಾರಣಗಳಿಂದ ಗಲಾಟೆ ಮಾಡೋದು. ಇವತ್ತು ಮಾಡಿರೋ ಉದ್ದೇಶನೂ ಅಷ್ಟೇ, ಗಲಾಟೆ ಬರ್ತಾನೆ ಇವ್ರ ಮೇಲೆ ಕೇಸ್ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಇದು ಮಾಡಿರೋದು.
ಸರ್, ಯಾಕೆ ಪದೇ ಪದೇ ನಿಮ್ಮಲ್ಲಿ ಈ ರೀತಿ ಆಗ್ತಾ ಇದೆ?
ಈಗ ಏಳಿಗೆ ಸಹಿಸ್ಕೊಳ್ಳದೆ ಆ ಥರ ಮಾಡ್ತಾರೆ ಸರ್ ನಮ್ಮನ್ನು.
ಯಾವ ರೀತಿ ಏಳಿಗೆ?
ನಾವು ಮುಂಚೆ ಈ ಮಟ್ಟದಲ್ಲಿ ಇರಲಿಲ್ಲ, ನಾನು ಬೇರೆ ಮಟ್ಟದಲ್ಲಿದ್ದೆ. ನಾನು ಇಂಪ್ರೂವ್ ಡೆವಲಪ್ಮೆಂಟ್ ಆಗ್ತಾ ಬಂದೆ. ಮತ್ತು ಅದೊಂದು ನಾನು ನ್ಯಾಯ ಕಂಡದನ್ನು ನ್ಯಾಯಯುತವಾಗಿ ಮಾಡೋನು. ಅನ್ಯಾಯದ ವಿರುದ್ಧ ನಾನು ಯಾವತ್ತೂ ಎದ್ನಿಲ್ಲ. ಅವನೇ ಅವನೇ ತಾಲೂಕು ಸಾಗರ, ಊರು ಮಡಸೂರು ಗ್ರಾಮ, ಊರು ಗ್ರಾಮ ಪಂಚಾಯತ್ಗೆ ಪಡಗೋಡು.
ತಾಲೂಕು ಸಾಗರ,
ಇವರು ಅದಕ್ಕೋಸ್ಕರ ಒಂದಿಷ್ಟು ಕಿಡಿಗೇಡಿಗಳು ಸೇರ್ಕೊಂಡು ಈ ಥರ ಅನ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ರಾತ್ರಿ ಗಟ್ಟಿ ಮನೆ ಎದುರುಗಡೆ ಬೈಕ್ ತಗೊಂಡು ಓಡಾಡೋದು, ಕೂಗೋದು, ಚೀರಾಟ ಮಾಡೋದು, ಯಾರೋ ಹೊರಗೆ ಬರ್ತಾರೆ ಗಲಾಟೆ ಮಾಡೋಣ ಮತ್ತೊಂದು ಕೇಸ್ ಹಾಕ್ತಾನೆ ಇವ್ರ ಮೇಲೆ ಅಂತೇಳಿ ಭಾರಿ ದಿವಸ ನಡೀತಿದೆ ಈ ವಿದ್ಯಮಾನ.
ಲೈಟೆಲ್ಲ ಆಫ್ ಮಾಡ್ತಾರೆ, ಬೀದಿ ಲೈಟ್ ಆಫ್ ಮಾಡ್ತಾರೆ.
ನಮ್ಮ ಮನೆ ಬೀದಿ ಲೈಟನ್ನು ಆಫ್ ಮಾಡ್ತಾರೆ, ಇಲ್ಲ ಬೀದಿ ಲೈಟ್ ಕಟ್ ಮಾಡ್ತಾರೆ. ನಾವು ಪೊಲೀಸಿಗೂ ರಕ್ಷಣೆ ಕೊಡಿ ಅಂತ ಕೊಟ್ಟಿದ್ವಿ, ಇಲ್ಲಿವರೆಗೆ ರಕ್ಷಣೆ ಕೊಟ್ಟಿಲ್ಲ ಅವ್ರು ನಮಗೆ.
ಸರ್, ಎಷ್ಟು ವರ್ಷದಿಂದ ಈ ರೀತಿ ನಡೀತಾ ಇದೆ?
ಈಗ ರೀಸೆಂಟಾಗಿ ಒಂದು ಒಂಬತ್ತು ತಿಂಗಳು ನಡೀತಿದೆ,
ಏ ವರ್ಷ ಆತು,
ಹ್ಞೂ ಹ್ಞೂ.
ಒಂದು ವರ್ಷ ಆಯ್ತು ಈಗ.
ವರ್ಷ ಅದೇ
ಏನು ಕಾರಣ ಇರ್ಬೋದು ಸರ್ ಅದು?
ಸರ್ ಇದೇನು ಅಂತ ಗೊತ್ತಾಗ್ತಲ್ಲ, ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ. ಒಂದಿನ ಒಂದು ಕೆಲವೇ ಊರಲ್ಲಿ ಒಂದು ಎಲ್ಲರೂ ಅಲ್ಲ ಸರ್, ಎಲ್ಲರೂ ತುಂಬ ಜನ ಹಿಂಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟು ಸೈಟ್ ಕೊಟ್ಟವರು ಅವನಿಗೆ ಸೈಟ್ ಕೊಡಿ ಅಂತೆಲ್ಲ ಬಂದಿಲ್ಲ, ಅಗಲ ಹೊಡಿಸಿದ್ರು ಸರ್. ಒಂದು ಸೈಟಿನೆಲ್ಲ ತೂಕ ಅಳತೆ ಮಾಡಿದ್ರು, ಆ ಬಾವುಟ ಇದೆಯಲ್ಲ ಅಲ್ಲಿಗೆ ನಮ್ಮ ಸೈಟ್ ಇತ್ತು, ಅಲ್ಲಿ ಅಲ್ಲಿಂದ ಅಳತೆ ಮಾಡಿದ್ರು ಅವರು.
ಹ್ಞೂ ಹ್ಞೂ. ಊರ್ನೂರು ನಿಂತು.
ಊರಿನವ್ರು ನಿಂತು ಅಳತೆ ಅಳತೆ ಮಾಡಿಕೊಟ್ಟಿದ್ರು. ಹಳೆ ಕಮಿಟಿಯವರು, ಗ್ರಾಮ ಸುಧಾರಣಾ ಸಮಿತಿ ಹಳೆ ಕಮಿಟಿ ಮಾಡಿಕೊಟ್ಟಿತ್ತು.
ಗ್ರಾಮ ಸುಧಾರಣಾ ಸಮಿತಿ,
ಈ ಹೊಸ ಕಮಿಟಿಯವರು ಚೇಂಜ್ ಆದಮೇಲೆ ಅವರು ಮತ್ತೆ ಅವ್ರನ್ನೆಲ್ಲ ಒಟ್ಟು ಹಾಕೊಂಡು ಈಗ ಗ್ರಾಮ ಕಮಿಟಿಯವ್ರದ್ದು ಏನು ನಡೀತಿಲ್ಲ, ಗ್ರಾಮ ಸುಧಾರಣಾ ಕಮಿಟಿಯಲ್ಲಿ ಏನು ನಡೀತಾರೆ, ಅಧ್ಯಕ್ಷ ಸೆಕ್ರೆಟರಿ ಏನಿಲ್ಲ, ಅವ್ರು ಕೈಗೊಂಬೆ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇವರು ನಾಲ್ಕೈದು ಜನ ಹೇಳೋದನ್ನು ಕೇಳ್ಕೊಂಡು ಮಾತ್ರ ಅವರು ಈಗ ರಬ್ಬರ್ ಸ್ಟಾಂಪ್ ಥರ ಆಗ್ಬಿಟ್ಟಿದ್ದಾರೆ. ಅವ್ರು ಅಧ್ಯಕ್ಷರು ಆನಂದ್ ಎಮ್ ಎನ್ ಅಂತೇಳಿ, ಸೆಕ್ರೆಟರಿ ಮಹಾಬಲೇಶ್ ಅಂತೇಳಿ.
ಗ್ರಾಮ ಸುಧಾರಣಾ ಸಮಿತಿ ಅಧ್ಯಕ್ಷರು
ಮತ್ತೇನು ಕೇಳಿದೆ
ಪೊಲೀಸರು ಇವತ್ತು ಒನ್ ಒನ್ ಟು ಕರೆಸಿದ್ದೀರಿ.
ಇವತ್ತು ಒಂದೊಂಟು ಕರೆಸಿದ್ವಿ, ಯಾಕಂದ್ರೆ ನಾನು ಬಂದರೆ ಮತ್ತೆ ನನ್ನ ಮೇಲೆ ಗಲಾಟೆ ನಾನು ಅನಾವಶ್ಯಕ.
ಸರ್? ಇವತ್ತು ಮತ್ತೇನಾದರೂ ನಿಮಗೆ
ವೆಹಿಕಲ್ ಏನೋ ಡ್ಯಾಮೇಜ್ ಮಾಡಿದ್ದಾರೆ.
ಹೌದು, ಅಲ್ಲಿ ನಾನೊಂದು ನೀರು ನೀರಿನ ಟ್ಯಾಂಕಿಗೋಸ್ಕರ, ಸಾರ್ವಜನಿಕ ನೀರಿನ ಟ್ಯಾಂಕಿ ತೊಟ್ಟಿಗೋಸ್ಕರ ಅವ್ರು ನನ್ನ ಗಾಡಿ ಬಾಡಿಗೆ ತಗೊಂಡಿದ್ರು.
ಅಲ್ಲಿ ಮಾಡಿದ್ದಾರೆ, ರೋಡಾಗಿದೆಯಲ್ಲ,
ಅದು ಬಾಡಿಗೆ ಒಂದು ಮೂರು ತಿಂಗಳಾಯ್ತು, ಇಲ್ಲಿವರೆಗೆ ಯಾವ ಥರ ಯಾರೂ ಮಾಡಿಲ್ಲ ಆ ಕೆಲಸನ, ಯಾರೂ ಆ ಕೆಲಸ ಮಾಡಿಲ್ಲ ಇಲ್ಲಿವರೆಗೂ. ನಿನ್ನೆ ಮೊನ್ನೆ ರಾತ್ರಿ ಇವರೇ ಕಿಡಿಗೇಡಿ ನಮ್ಮೂರವ್ರು ಹೋಗಿ, ಬೇರೆ ಯಾರು ಅಲ್ಲ, ನಮ್ಮೂರಿನವರೇ ಒಂದು ನಾಲ್ಕೈದು ಜನ ಹೋಗಿ ಆ ಗಾಡಿ ನಿಂತು ಅಲ್ಲಿ ಕಲ್ಲು ಹೊಡೆ ಕಲ್ಲಲ್ಲಿ ಹೊಡೆದು ಬಡಿಗೆಲ್ಲಿ ಹೊಡೆದು ಎಲ್ಲ ಡ್ಯಾಮೇಜ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಆ ಗಾಡಿ ತೋರಿಸ್ತೀನಿ, ಅಲ್ಲಿದೆ ಗಾಡಿನ.
ಹ್ಞೂ ಹ್ಞೂ
ಈ ತ ಈ ಥರ ದುರುದ್ದೇಶ ಮಾಡ್ತಾ ಇದ್ದಾರೆ. ಈ ಪಕ್ಕದ ನೂರ ಐವತ್ತೆರಡು ಸರಿ ನಂಬರ್ ನಂದು ಅಚ್ಚುಕಟ್ಟು. ಹಿಂದಿನ ಕಾಲದಲ್ಲಿ ಶಾಲೆ ಕೊಟ್ಟಿದ್ದಾರೆ, ನಮ್ಮೂರಲ್ಲಿ ಶಾಲೆ ಕಟ್ಟಬೇಕಂತ ಎಲ್ಲ ಬ್ರಾಹ್ಮಣ ಸಮಾಜದವರು ಒಳಕಟ್ಟಲು ಜಾಗ ಆವಾಗ ಕೊಟ್ಟಿದ್ದಾರೆ, ನಮ್ಮ ಅಜ್ಜನ ಕಾಲದಲ್ಲಿ ಕೊಟ್ಟಿದ್ದಾರೆ.
ಹ್ಞೂ.
ನಮಗೆ ಮನೆ ಹಿಂದ್ಗಡೆಗೆ ಬರೀ ಜಾಗ ಇಲ್ಲ, ಅಡಿಕೆ ನಾನೊಬ್ಬ ಭಾಗಯಿದ್ದಾರ, ಐದು ಎಕರೆ ಭಾಗಯಿದ್ದಾರ.
ಸರಿ, ನಿಮ್ಮ ಊರಲ್ಲಿ ಈಗ ಯಾವ ಸಮುದಾಯ, ಎಲ್ಲ ಒಂದೇ ಸಮುದಾಯನಾ ಅಥವಾ ಬೇರೆ ಬೇರೆ?
ಹ್ಞೂ ನಮ್ಮೂರಲ್ಲಿ ಈಡಿಗ ಸಮುದಾಯನೇ ಜಾಸ್ತಿ, ನಮ್ಮ ಸಮುದಾಯನೇ ಜಾಸ್ತಿ ಇದೆ.
ಈಗ ಬಹಿಷ್ಕಾರಕ್ಕೆ ಏನು ಹಾಕಿದ್ದಾರೆ ಅನ್ನೋ ಸುದ್ದಿ ಇರೋದು ಇರ್ತಕ್ಕಂಥ ವಿಚಾರ ಬಂದಾಗ ಒಂದೇ ಒಂದೇ ಜನಾಂಗನ ಅದು?
ಬಹಿಷ್ಕಾರ ಸರ್ ಇದೇ ಜಾಗ, ಒಂದೇ ಜನಾಂಗ.
ಒಂದೇ ಜನಾಂಗ.
ಬಡಿಗೆಯವರು ನಾಲ್ಕು ಮನೆ ಇದಾವೆ, ಬೇರೆ ಯಾವ ಜನಾಂಗನೂ ಇಲ್ಲ.
ಹ್ಞೂ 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 ಹ್ಞೂ
ಈ ಕಡೆ ಬ್ರಾಹ್ಮಣರಿದ್ದಾರೆ, ಆ ಕಡೆ ಪೂಜಾರಿದ್ದಾರೆ, ಅವ್ರು ಯಾವುದೇ ತಂಟಿ ಇಲ್ಲ, ಅವರೆಲ್ಲ ನಮ್ಮ ಹತ್ರ ಸ್ನೇಹಭಾವದಲ್ಲಿದ್ದಾರೆ ಇಲ್ಲಿವರೆಗೂ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇವ್ರದ್ದು ಮಾತ್ರ ಉದ್ದೇಶಕ್ಕೆ ಪೂರಕವಾಗಿ, ಯಾಕಂದ್ರೆ ಎಲ್ಲ ಕೆಲವರು ಏನಾಗಿದೆ ಧರ್ಮ ಸಂಕಟ ಆಗಿದೆ ಊರಿನವರಿಗೆ, ಮಾತಾಡಬಾರ್ದು, ಅವ್ರ ಜೊತೆಗೆ ಅವ್ರ ಮನೆಗೆ ಹೋಗಬಾರ್ದು, ಅವ್ರ ಜೊತೆ ಮಾತಾಡ ಅವರು ಅವ್ರು ದಂಡ ಹಾಕ್ತಾರೆ, ಐದು ಸಾವಿರ ರೂಪಾಯಿ ದಂಡ ಅಂತ ನಿಗದಿ ಮಾಡಿದ್ದಾರೆ.
ಹ್ಞೂ
ಈಗ ಮೊನ್ನೆ ಪಂಚಾಯತ್ಗೆ ಬರ್ಕೊಟ್ಟು ಬಂದಿದ್ದಾರೆ, ಮ- ಮ- ಮಾಧ್ಯಮದವ್ರ ಮುಖಾಂತರ ಬರ್ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಮಾಧ್ಯಮದವ್ರ ಪ್ರಶ್ನೆಗೆ ಉತ್ತರ ಕೊಡದಿಟ್ಟು ಹಾಗೆ ಒಳ ಬಂದು ಬರ್ಕೊಟ್ಟಿದ್ದಾರೆ.
ಹ್ಞೂ
ಬಟ್ ಅದನ್ನು ಇಲ್ಲಿ ಜಾರಿ ಮಾಡಿದ್ದಾರೆ.
ಹ್ಞೂ
ಅವ್ರ ಮನೆಗೆ ಹೋದ್ರೆ ಅವ್ನಿಗೆ ಫೋನ್ ಮಾಡಿದರೆ ನಿಮ್ಗೆ ಐದು ಸಾವಿರ ದಂಡ, ಎಲ್ಲ ಟವರ್ ಲೊಕೇಶನ್ ಹಾಕಿ ನಿಮ್ಮನ್ನು ಚೆಕ್ ಮಾಡ್ತೀವಿ ಅಂತ.
ಹ್ಞೂ
ಕೆಲವರು ಪಾಪ ನನಗೇನು ಮಾಡ್ತಾರೆ ಅಂದ್ರೆ ಕದ್ದು ಫೋನ್ ಮಾಡ್ತಾರೆ.
ಸರ್, ಮಾಧ್ಯಮದಲ್ಲಿ ಬಿತ್ತರ ಆದಮೇಲೆ ಸಂಬಂಧಪಟ್ಟ ಇಲಾಖೆಯವರು ಏನಾದರೂ ಬಂದಿದ್ದಾರಾ?
ಹ್ಞೂ
ಯಾರು ಬಂದಿಲ್ಲ,
ಯಾರೂ ಬಂದಿಲ್ಲ ಸರ್, ಇಲ್ಲಿವರೆಗೆ ಬಂದಿಲ್ಲ.
ಹ್ಞೂ ಓಕೆ.
ಇದುವರೆಗೂ ಬಂದಿಲ್ಲ.
ತಾಸ್ ತಾಸ್
ಈ ಮತ್ತೆ ತಹಶೀಲ್ದಾರ್ ಅವರಿಗೆ ಮನವರಿಕೆ ಮಾಡಿದೆ, ಎ ಸಿಗೂ ಮನವರಿಕೆ ಮಾಡಿದೆ, D O D S P ಅವ್ರ ಹತ್ರ ಹೋದೆ.
ಹ್ಞೂ ಹ್ಞೂ
ಯಾರಿಂದ ನ್ಯಾಯ ಸಿಗ್ತಾ ಇಲ್ಲ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮಾಜದಲ್ಲಿ ಈ ಪರಿಸ್ಥಿತಿ ಆದರೆ ಜನಸಾಮಾನ್ಯರು ಕ- ಇಲ್ಲಿ ವಾ- ಈ ಇದರಲ್ಲಿ ವಾತಾವರಣದಲ್ಲಿ ಜೀವನ ಮಾಡೋದು ಭಾರಿ ಕಷ್ಟ ಆಗ್ಬಿಟ್ಟಿದೆ.
ಹ್ಞೂ
ಇಲ್ಲಿ ಏನಾಗಿದೆ, ದೊಡ್ಡವರು ಸಹ ಅವ್ರಿಗೆ ಅವರು ತಮ್ಮ ತಮ್ಮ ತಲೆಕಟ್ಟಲ್ಲಿ ನೂರಾರು ಎಕರೆ ಹೊಡ್ಕೊಂಡಿದ್ದಾರೆ. ಸರ್ ನಂಬರ್ ಮೂವತ್ತೆರಡು, ಅರವತ್ತೆಂಟು, ಎಪ್ಪತ್ತೊಂದು ಆ ಭಾಗದಲ್ಲಿ ನೂರಾರು ಎಕರೆ ಕೊಳ್ಳೆ ಹೊಡೆದಿದ್ದಾರೆ. ಈಗ ಬಡಬಗ್ರು ಒಂದು ಒಂದು ಎಕರೆ ಅರ್ಧ ಎಕರೆ ಮಾಡಕ್ ಹೋದಾಗ ಈ ತರಿ ತೊಂದರೆ ಕೊಡ್ತಾರೆ. ಈಗ ನನಗೆ ನ್ಯಾಯಸಮ್ಮತವಾಗಿ ನನಗೇನು ಅಷ್ಟು ಜಾಗ ಬೇಡ ಸರ್ ಅದು.
ಹ್ಞೂ
ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿರೋದು ನನಗೆ ನೂರೈವತ್ತು ಇನ್ನೂರು ಮನೆ ಕಟ್ಟಕ್ಕೆ ಜಾಗ ಕೊಡಿ.
ಹ್ಞೂ ಹ್ಞೂ
ಅಲ್ಲಿ ಏನಿದೆ ಇಷ್ಟೇ, ನನಗೆ ಇದು ಇದೆ, ಈ ಜಾಗ ಅವಶ್ಯಕತೆ ಇಲ್ಲ ನನಗೆ, ನನಗೆ ಬೇಡ.
ಹ್ಞೂ ಹ್ಞೂ
ಅವ್ರ ಆಟದ ಮೈದಾನ ಬಿಟ್ಟು ಅವ್ರ ಸ್ಟೇಡಿಯಮ್ಮೇ ಮಾಡ್ಕೊಳ್ಳಿ.
ಹ್ಞೂ
ನಾನು ನನ್ಗೆ ಅವ್ರ ಕೇಳ್ತಾ ಇಲ್ಲ. ಇದಕ್ಕೆ ಯಾವ ಮುಖಂಡರಾಗಲಿ ಯಾವ ಪಕ್ಷದ ನಾಯಕರಾಗಲಿ ಮುಂದೆ ಬರ್ತಾ ಇಲ್ಲ. ಏ- ಏನಂತ ಅರ್ಥ ಆಗ್ತಾ ಇಲ್ಲ ನಮಗೆ.
ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ನೀವು ಯಾವ ಪಕ್ಷದಿಂದ ಚುನಾಯಿತರಾಗಿದ್ದೀರಿ?
ನಾನು ಮೊದಲು ಕಾಂಗ್ರೆಸ್ ಪಕ್ಷ ಚುನಾಯಿತನಾಗಿದ್ದೆ. ಎಲೆಕ್ಷನ್ ಸಂದರ್ಭದಲ್ಲಿ ಈ ಕಿಡಿಗೇಡಿಗಳು ಕೆಲವರು ಕಳ್ಳರು ನನ್ನನ್ನು ನಲಸಮ ಮಾಡೋಕ್ಕೋಸ್ಕರ ಒಳಗಡೆ ಹೊಕ್ಕೊಂಡ್ರು ಬಂದು ನನಗೆ ಅಸಮಾಧಾನ ಹೊರಗೋದೆ. ಈಗ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಬಟ್ ಈ ವಿಷಯಕ್ಕೆ ಎಮ್ ಎಲ್ ಎ ಸಾಹೇಬ್ರು ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಇಲ್ಲ.
ಎಮ್ ಎಲ್ ಎ ಅಂದರೆ
ನಮ್ಮ ಗೋಪಾಲಕೃಷ್ಣ ಬೇಳೂರವರು ಈ ವಿಚಾರದಲ್ಲಿ ಯಾವ ಕಾರಣಕ್ಕೂ ಹಸ್ತಕ್ಷೇಪ ಇಲ್ಲ ಅವ್ರದ್ದು. ಇದ್ರಲ್ಲಿ ಯಾವ ಕಾರಣಕ್ಕೂ ಅವ್ರ ಕೈ ಅವ್ರ ಕೈ ಹಾಕಿಲ್ಲ, ಅವ್ರು ಅವ್ರ ವಿಚಾರನೂ ತಂದಿಲ್ಲ. ಅವರು ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಏನು ಏನು ಹೇಳ್ತಾ ಇಲ್ಲ. ಅವ್ರ ಹೆಸರು ಹೇಳ್ಕೊಂಡು ಇವ್ರು ಅವ್ರನ್ನ ಅಪಪ್ರಚಾರ ಮಾಡೋಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ.
ನೀವು ಶಾಸಕರ ಗಮನಕ್ಕೆ ತಂದಿದ್ರಾ?
ಶಾಸಕರ ಗಮನ ತಂದಿದ್ದೀನಿ ಸರ್.
ನೀವು ಹೋದ್ಸರಿ ಭೇಟಿಯಾಗಿ ಹೋಗಿ ಹಿಂಗೆ ಸಮಸ್ಯೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ಬೇಕಿತ್ತು ಬೆಂಬಲಿಗರು.
ಸರ್, ಶಾಸಕರ ಗಮನಕ್ಕೆ ತಂದಿದ್ದೀನಿ, ಶಾಸಕರ ಮನೆಗೆ ಹೋಗಿ ಹೇಳಿದ್ದೀನಿ, ಅವ್ರ ಗಮನದ ಗಮನದಲ್ಲಿದೆ.
ಹ್ಞೂ
ಅವ್ರ ಹೆಸರು ಹೇಳ್ಕೊಂಡು ಇಲ್ಲೊಂದಿಷ್ಟು ಪುಂಡಾಡಿ ಗುಂಡ್ರಿದ್ದಾರೆ. ನಿನ್ನೆ ಮೊನ್ನೆ ಹೊಟ್ಟೆ ಹರ್ಕೊಳಕ್ ಬಂದು ಜೀವ ತಮ್ಮ ಬೇಳೆಕಾಳು ಬೇಯಿಸ್ಕೊಳಕ್ ಬಂದವರಿದ್ದಾರೆ ಇಲ್ಲಿ.
ನೇರವಾಗಿ ಅವರ ಸ್ಪಷ್ಟವಾಗಿ ಅವರ ಹೆಸರನ್ನು ಉಲ್ಲೇಖ ಮಾಡ್ಬೋದಾ ತಾವು?
ಅವ್ರು ಯಾರು ಗೊತ್ತಾ? ಹಿರಿ ಹಿರಿ ಆದರ್ಶ ಅಂತೇಳಿ ಅಕ್ಷಯ, ಚಂದ್ರಶೇಖರ್ ಎಂ ಟಿ, ಮಂಜುನಾಥ, ಪ್ರಭಾಕರ, ಲೋಹಿತ, ಇವರು ಒಂದಿಷ್ಟು ಜನ ಈ ಊರನ್ನೇ ಹಾಳು ಮಾಡೋ ಪ್ರತಿಕ್ರಿಯೆ ಮಾಡ್ತಾ ಇದ್ದಾರೆ. ಸರ್ಕಾರಿ ಸೊಪ್ಪಿನ ಬೆಟ್ಟ ಇದ್ರ ಈಚೆಗೆ ಅರವತ್ತು, ಅರವತ್ತರಲ್ಲಿ ಇಪ್ಪತ್ತೆರಡು ಎಕರೆ ಇಪ್ಪತ್ತೆಂಟು ಗುಂಟೆ ಸರ್ಕಾರಿ ಜಾಗ ಅಂತಲೇ ಇದೆ.
ಹ್ಞೂ
ಯಾರು ಖಾತೆ ಒಳಗಿಲ್ಲ, ಯಾರದ್ದು ಇಲ್ಲ, ಯಾರು ಎಲ್ಲ ಅಕ್ರಮ ಮಾಡ್ಕೊಂಡಿದ್ದಾರೆ, ಯಾರು ಇದೇನಿಲ್ಲ, ಸಾಗುವಳಿ ತಗೊಂಡವ್ರು ಯಾರು ಇಲ್ಲ, ಸಕ್ರಮ ಮಾಡ್ಕೊಂಡ್ರೆ ಯಾರು ಇಲ್ಲ.
ಎಷ್ಟಿದೆ ಸರ್ವೆ ನಂಬರ್ ಇದು?
ಇದು ಅರವತ್ತು ಸರ್ವೆ ನಂಬರು, ಇಪ್ಪತ್ತೆರಡು ಎಕರೆ ಇಪ್ಪತ್ತೆಂಟು ಗುಂಟೆ ಎಲ್ಲ ಅಕ್ರಮ ಮಾಡಿದ್ದಾರೆ.
ಗ್ರಾಮ ಗ್ರಾಮ
ಗ್ರಾಮ ಯಾವುದು?
ಮಡ್ಸೂರು ಗ್ರಾಮ, ಕಸಬಾ ಹೋಬಳಿ. ಅಷ್ಟು ಯಾರು ಖಾತೆಯಲ್ಲಿಲ್ಲ.
ಈಗ ಈಗ ಇಲ್ಲಿ ನೆಕ್ಸ್ಟ್ ಇದೆ ಏನೋ ಸರ್ಕಾರಿ ಜಮೀನು ಇಲ್ಲಿ ಭೂಮಿ.
ಇಲ್ಲಿ ಸರ್ ನೂರೈವತ್ತು ಇನ್ನೂರು ಇದೆ, ಇದು ಒಂದು ಎಕರೆ ಜಾಗ ಇದೆ.
ಹ್ಞೂ.
ಇನ್ನೂರು ಕೊಡಿ ಅಂತ ಕೇಳಿದ್ದೀನಿ.
ಇದಲ್.
ಎಪ್ಪತ್ತೈದರಲ್ಲಿದೆ ಎಪ್ಪತ್
ನಿಮಗೆ ಊರಲ್ಲಿ ಮನೆಗೆ ನಿವೇಶನಕ್ಕೆಲ್ಲ ಎಲ್ಲಿ ಜಾಗ ಇಲ್ವಾ?
ಸರ್, ಅದೇ ಜಾಗನ ಇದನ್ನೇ ಮಾಡಿದ್ರು.
ಇಲ್ಲ ಇಲ್ಲ, ಜಾಗ ಇಲ್ಲ.
ಇದು ಅರವತ್ತೊಂದು ಇವೆಲ್ಲ ಹೊಸ ಹೊಸ ಕೆರೆ ಇದು, ಇದಕ್ಕೆ ನಿವೇಶನಕ್ಕೆ ಮಾಡಿದ್ದಾವು ಫಸ್ಟಿಗೆ. ಸರ್, ನಿನ್ನೆ ರಾತ್ರಿ ಹತ್ತುವರೆ ಹನ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು ಹನ್ನೊಂದರಿಂದ ಹನ್ನ ಹನ್ನೆರಡು ಗಂಟೆ ಒಳಗಡೆ ಟೈಮಲ್ಲಿ ಈ ಕೃತ್ಯ ಮಾಡಿದ್ದಾರೆ. ನಮ್ಮ ಮಡಸೂರಿನ ಕಿಡಿಗೇಡಿಗಳೇ, ಮತ್ತು ಬೇರೆ ಯಾರೂ ಅಲ್ಲ, ಮಡಸೂರಲ್ಲೇ ಮಾಡಿರೋದು. ನನ್ನ ವಿರೋಧಿ ಬಣ ಏನಿದೆ ಮಡಸೂರಲ್ಲಿ ಒಂದು ಏಳೆಂಟು ಜನ ಇದ್ದಾರೆ, ಅವ್ರು ಬಂದು ಮಾಡಿಸಿದ್ದಾರೆ, ಈ ಕೃತ್ಯ ಮಾಡಿ ಹೋಗಿದ್ದಾರೆ.
ಏನು ಮಾಡಿದ್ದಾರೆ ಸರ್?
ಸರ್, ರಾತ್ರಿ ಬಂದು ಈ ಗ್ಲಾಸ್ ಎಲ್ಲ ಒಡೆದು, ಹೆಡ್ಲೈಟ್ ಎಲ್ಲ ಒಡೆದು, ನಾನಿಲ್ಲಿ ಸಾರ್ವಜನಿಕ ನೀರಿನ ತೊಟ್ಟಿದ್ದು, ಅದಕ್ಕೆ ನಾನು ಪಾಪ ಅವ್ರು ಏನೋ ತಿಳಿದು ನನಗೆ ಕೊಟ್ಟಿದ್ರು, ಡೀಸೆಲ್ ಖರ್ಚು ಕೊಡೋರು.
ಹ್ಞೂ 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 ಹ್ಞೂ
ಆ ತೊಟ್ಟಿಗೋಸ್ಕರ ನನ್ನ ಸಾ ನಂದು ಒಂದು ಇರಲಿ, ನಾವೇನು ನಮ್ಮ ನಮ್ಮ ನಾನು ಕಾಂಟ್ರಾಕ್ಟಲ್ಲಿ ಇದ್ದವನು, ಏನೋ ಮಾಡಲಿ ಪಾಪ ಅವನು ಕಷ್ಟದಲ್ಲಿ ಮಾಡ್ತಾ ಇದ್ದಾನೆ.
ಹ್ಞೂ
ಗಾಡಿ ಬಿಟ್ಟಿದ್ದೆ ಮೂರು ತಿಂಗಳ ಸರ್ ಗಾಡಿ ಬಿಟ್ಟು, ಇಲ್ಲಿವರೆಗೆ ಕೆಲಸ ಮಾಡಿಲ್ಲ.
ನಿಮಗೆ ಊರಲ್ಲಿ ಯಾರ ಮೇಲಾದ್ರು ಡೌಟ್ ಇದೆಯಾ?
ಅನುಮಾನ ಇದೆಯಾ?
ಇದೇ ಸರ್, ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿ ಕಂಪ್ಲೇಂಟ್ ಎಲ್ಲ ಆಗಿತ್ತು. ಆ ವ್ಯಕ್ತಿ ಮೇಲೆ ಅನುಮಾನ ಇದೆ ನನಗೆ, ಆ ವ್ಯಕ್ತಿ ಮತ್ತು ಇತರರು ಮಾಡಿದ್ದಾರೆ ಅಂತ, ಅವನು ಸಮರ್ಥ ಅಂತೇಳಿ, ಅವನು ಕೈವಾಡ ಇದೆ ಅಂತ ನಂಗೆ ಎಲ್ಲ ಈಗ ಅಕ್ಕಪಕ್ಕದ ಊರೆಲ್ಲ ಹೇಳ್ತಾ ಇದ್ದಾರೆ, ಅವನದೇ ಕೈವಾಡ ಇದೆ, ಇದು ಬೇರೆ ಯಾರದ್ದು ಅಲ್ಲ ಅಂತ.
ಯಾರು ಯಾರು ಅನ್ನೋದೇನು?
ಈ ಕೇರೆ ಅಭಿಮಾನಿನೇ ನಾನು ಫಸ್ಟಿಂದ, ಗೋಪಾಲಕೃಷ್ಣ ಬೆಳಗೊಳ ಅಭಿಮಾನಿನೇ.
ಯಾ ಏನು?
ಅಲ್ಲಿ ಗಾಡಿಯಲ್ಲಿ ಜಿ ಕೆ ಬಿ ಅಂತಲೇ ಇದೆ ನೋಡಿ, ಅದ್ರ ಮೇಲೆ ಹೊಡೆದವರು.
ಅದನ್ನು ತಗೋಬೇಕು.
ಹ್ಞೂ ಹ್ಞೂ ಹ್ಞೂ.
ನನ್ನ ಎಲ್ಲ ಗಾಡಿಯಲ್ಲಿದೆ ಜಿ ಕೆ ಬಿ ಅಂತ, ಇವತ್ತಿಗೆ ತಗ್ಸಿಲ್ಲ. ನಾನು ಯಾವುದೋ ಒಂದು ಅನಿಷ್ಟ ಕಾರಣದ ಮೇಲೆ ಹೊರಗಡೆ ಹೋದೆ, ನನ್ನ ಮನಸ್ಸಿಗೆ ಬೇಜಾರಾಗಿ. ಹಂಗಂತ ನನ್ನ ಗಾಡಿಯಲ್ಲಿ ಹೆಸರಾಗಲಿ, ನನ್ನ ಮನೆಗಿರೋ ಫೋಟೋ ಆಗಲಿ ಇವತ್ತು ತೆಗ್ದಿಲ್ಲ ನಾನು ಅವ್ರದ್ದು.
ಅಂದರೆ ಪಕ್ಷ ಬಿಟ್ಟರು ಪಕ್ಷ ಬಿಟ್ಟರು ವ್ಯಕ್ತಿ.
ನಮಗೆ ಇಲ್ಲ ಇಲ್ಲ ಇಲ್ಲ, ನನಗೆ ಅವ್ರ ಆರಾಧ್ಯ ದೈವ, ನನ್ನ ರಾಜಕೀಯ ಗುರುಗಳು ಸರ್ ಅವರು. ನಾನು ಎಲ್ಲೇ ಇದ್ರೂ ಅವ್ರ ಕೈ ಮುಗಿತೀನಿ.
ಈಗ ಏನಾದ್ರು ಮನ್ಸು ಬದಲಿಸಿ ನೀವು ಅವ್ರ ಅವ್ರ ಜೊತೆಗೆ ಒಟ್ಟಾಗ್ಬೋದಾ?
ಏನು ಸರ್?
ಅವ್ರ ಜೊತೆಗೆ ಒಟ್ಟಾಗ್ಬೋದಾ ಜಿ ಕೆ ಬಿ ಜೊತೆಗೆ?
ಸರ್, ನನಗೆ ರಾಜಕಾರಣನೇ ಬೇಡ ಅಂತ ತಟಸ್ತಾ ಇದ್ದೀನಿ ಸರ್. ಯಾವ ಪಕ್ಷನೂ ಬೇಡ, ಯಾವ ಇದು ಬೇಡ ಅಂತೇಳಿ ಅಷ್ಟು ಮನಸ್ಸಿಗೆ ಬೇಜಾರಾಗಿದೆ. ನಾನು ಯಾವತ್ತೂ ಅವ್ರ ಅಭಿಮಾನಿನೇ, ಅದು ಒಂದು ಮಾತಿಲ್ಲ. ಅವ್ರು ಎಲ್ಲೇ ಕಂಡ್ಲಿ ಕೈ ಮುಗಿತೀನಿ, ಮಾತಾಡಿಸ್ತೀನಿ. ನಾನು ಯಾವ ಪಕ್ಷದಲ್ಲಿ ನಾನು ಯಾವ ಈಗ ಗುರುಸ್ಕೊಂಡಿಲ್ಲ ಅಷ್ಟ್ರ ಮೇಲೆ.